ಮಕ್ಕಳೇ, ಪಂಚಪಾಂಡವರ ಪತ್ನಿಯ ಹೆಸರೇನು ಹೇಳಿ?
ಗೊತ್ತು, ದ್ರೌಪದಿ.
ಪಾಂಡವರ ಹೆಂಡತಿ ದ್ರೌಪದಿ ಅಂತ ಎಲ್ಲರಿಗೂ ಗೊತ್ತು.
ಸರಿ ಸರಿ, ಅವಳ ಬಗ್ಗೆ ಏನು ಗೊತ್ತು ನಿಮಗೆಲ್ಲ?
ಅವಳು ನೋಡಕ್ಕೆ ತುಂಬಾ ಸುಂದರವಾಗಿದ್ಲು.
ಅಪರಾಧವನ್ನು ಖಂಡಿಸುವ ದಿಟ್ಟೆ ಅವಳು.
ಅವಳು ಪಂಚಪಾಂಡವರ ಪತ್ನಿಯಾಗಿದ್ಲು.
ಓಹೋ, ಅವಳ ಬಗ್ಗೆ ಭಾಳಷ್ಟು ತಿಳ್ಕೊಂಡಿದ್ದೀರಲ್ಲ.
ಕೃಷ್ಣ ಸುಂದರಿಯವಳು.
ಇವೆಲ್ಲದರ ಜೊತೆಗೆ ಅವಳು ಮಹಾಕೃಷ್ಣ ಭಕ್ತೆ ಆಗಿದ್ಲು. ಅವನಲ್ಲಿ ಅನನ್ಯವಾದ ಗೌರವ, ಆದರ, ಪ್ರೀತಿ, ಭರವಸೆ ಇತ್ತು ಅವಳಿಗೆ. ಅದನ್ನು ಹೇಳುವಂಥ ಕತೆ ಒಂದಿದೆ ನೋಡಿ. ಆ ಕತೆ ಬೇಕಾ ನಿಮಗೆ?
ಹೇಳು.
ದ್ರೌಪದಿ ಪಂಚಪಾಂಡವರ ಪತ್ನಿಯಾಗಿದ್ಲು. ಅವಳು ಪಟ್ಟದರಸಿಯಾಗಿದ್ದರೂ ಕೂಡ ಅವಳ ಜೀವನ ಅನೇಕ ಸಂಘರ್ಷಗಳಿಂದ ಕೂಡಿದ್ದಾಗಿತ್ತು. ತುಂಬಿದ ಕೌರವ ಸಭೆಯಲ್ಲಿ ವಸ್ತ್ರಾಪರಣ ಮುಂತಾದ ಅವಮಾನಕರವಾದ ಸನ್ನಿವೇಶಗಳನ್ನು ಎದುರಿಸಿದವಳು ಅವಳು. ಇಂತಹ ನಾಚಿಕೆಗೇಡಿನ ಸಂದರ್ಭಗಳಲ್ಲಿ ಅವಳ ಕೈ ಹಿಡಿದೆತ್ತಿ ರಕ್ಷಣೆ ಮಾಡಿದವನು ಶ್ರೀಕೃಷ್ಣ. ಆ ಕೃಷ್ಣನ ಮೇಲೆ ದ್ರೌಪದಿಗೆ ಅನನ್ಯ ಪ್ರೀತಿ, ಭಕ್ತಿ, ಸಖಾಭಾವ. ಕೃಷ್ಣ ಕೂಡ ಅವಳ ಕರೆಗೆ ಓಡೋಡಿ ಬರ್ತಾ ಇದ್ದ. ಹೀಗೆ ಅವಳ ಸಂಕಟ ಸಮಯಕ್ಕೆಲ್ಲ ಓಡೋಡಿ ಬಂದು ರಕ್ಷಣೆ ಮಾಡುವ ಕೃಷ್ಣನ ಈ ಪ್ರವೃತ್ತಿ ಕಂಡು ಅವನ ಪತ್ನಿಯರಾದ ರುಕ್ಮಿಣಿ ಮತ್ತು ಸತ್ಯಭಾಮಿಯರಿಗೆ ಆಶ್ಚರ್ಯ ಅನಿಸ್ತಾ ಇತ್ತು. ಕೃಷ್ಣ ದ್ರೌಪದಿಯ ಮೇಲೆ ಬೇಕಾದುದಕ್ಕಿಂತ ಹೆಚ್ಚು ಅನುಗ್ರಹ ತೋರ್ತಾ ಇದ್ದಾನೆ ಅಂತ ಅವರು ಭಾವಿಸ್ತಾ ಇದ್ರು. ಶ್ರೀಕೃಷ್ಣನ ಕೃಪಾ ಕಟಾಕ್ಷಕ್ಕೆ ಸದಾ ಪಾತ್ರಳಾದ ದ್ರೌಪದಿಯ ಮೇಲೆ ಒಂದು ರೀತಿಯ ಅಸೂಯೆಯ ಭಾವ ಅವರಿಗೆ ಇತ್ತು. ಇದನ್ನು ಹಲವಾರು ಬಾರಿ ಕೃಷ್ಣನ ಎದುರು ಆಡಿ ತೋರಿಸಿದ್ರು ಕೂಡ. ನಮ್ಮ ಮೇಲೆ ಕೃಪೆ ತೋರೋಕ್ಕೆ ನಾವೇನು ದ್ರೌಪದಿಯೇ ಅಂತ ವ್ಯಂಗ್ಯವಾಡಿ ಕುಟುಕ್ತಾ ಇದ್ರು ಹೆಣ್ಣಿಗೆ ಸಹಜವಾದ ಮಾತ್ಸರ್ಯದಿಂದ. ಇವರ ವ್ಯಂಗ್ಯ, ಮಾತ್ಸರ್ಯ, ಅನುಮಾನಗಳನ್ನು ಹೋಗಲಾಡಿಸ್ಬೇಕು, ಅದು ಅತಿ ಅವಶ್ಯವಾಗಿದೆ ಅಂತ ಶ್ರೀಕೃಷ್ಣ ಅಂದ್ಕೊಳ್ತಾನೆ. ಒಂದ್ಸಲ ಶ್ರೀಕೃಷ್ಣ ರುಕ್ಮಿಣಿ ಸತ್ಯಭಾಮ ಸಹಿತನಾಗಿ ಇಂದ್ರಪ್ರಸ್ಥಕ್ಕೆ ಬರ್ತಾನೆ. ದ್ರೌಪದಿ ತನ್ನ ಅರಮನೆಯಲ್ಲಿ ಆಗಷ್ಟೇ ಅಭ್ಯಂಜನ ಮುಗಿಸಿ, ಅಂದರೆ ತಲೆಸ್ನಾನ ಮಾಡಿ ತನ್ನ ಕೂದಲನ್ನು ಹರಡಿ ಒಣಗಿಸ್ಕೊಳ್ತಾ ಇದ್ಲು. ಕೂದಲಿನ ಸಿಕ್ಕನ್ನು ಬಿಡಿಸ್ಕೊಳ್ತಾ ಇದ್ಲು. ಶ್ರೀಕೃಷ್ಣ ಪತ್ನಿಯರ ಜೊತೆ ಆಗಮಿಸಿದ್ದನ್ನು ಕಂಡು ಅವಳು ಪ್ರೀತಿ ಮತ್ತು ಆದರಗಳಿಂದ ಅವರನ್ನು ಬರಮಾಡ್ಕೊಳ್ತಾಳೆ. ಆಗ ಶ್ರೀಕೃಷ್ಣ ತಮಾಷೆಯಿಂದ, ಇದೇನು ಕೇಶ ಶೃಂಗಾರವಾಗ್ತಾ ಇದೆಯಲ್ಲ, ನಿನ್ನ ಕೆಲಸ ಮುಂದುವರ್ಸು ಮುಂದುವರ್ಸು ಅಂತ ಹೇಳ್ದ. ಆಗ ದ್ರೌಪದಿ, ಇರಲಿ ಇರಲಿ, ಆಮೇಲೆ ಬಾಚ್ಕೊಂಡ್ರಾಯ್ತು ಅಂತ ಹೇಳ್ತಾ ತನ್ನ ಬಿಚ್ಚಿದ ಮುಡಿಯ ಗಂಟನ್ನು ಕಟ್ಕೊಳ್ಳೋಕ್ಕೆ ಹೋಗ್ತಾಳೆ. ಆಗ ಕೃಷ್ಣ ರುಕ್ಮಿಣಿ ಸತ್ಯಭಾಮೆಯರತ್ತ ತಿರುಗಿ, ರುಕ್ಮಿಣಿ ಬಾಮ, ನನ್ನ ಸಖಿ ತನ್ನ ದಟ್ಟ ಕೂದಲನ್ನು ಕಟ್ಟಿಕೊಳ್ಳೋಕೆ ಉದಾಸೀನ ತೋರ್ತಾ ಇದ್ದಾಳೆ. ಅವಳನ್ನು ಕೂರಿಸಿ ಅವಳ ಹೆರಳನ್ನು ಬಾಚಿ ನೀವು ಶೃಂಗಾರ ಮಾಡಿ, ಅವಳಿಗೆ ಆನಂದವಾಗತ್ತೆ ಅಂತ ಹೇಳ್ತಾನೆ. ರುಕ್ಮಿಣಿ ಸತ್ಯಭಾಮೆಯರಿಗೆ ಎಲ್ಲಿಲ್ಲದ ಕೋಪ ಬರುತ್ತೆ ಕೃಷ್ಣನ ಮೇಲೆ. ನಾವ್ಯಾಕೆ ಬಾಚಬೇಕು ದ್ರೌಪದಿಯ ಕೇಶವನ? ನಾವೇನು ಅವಳ ದಾಸಿಯರೇ? ಈ ಕೃಷ್ಣನದ್ದು ಅತಿ ಆಯಿತು, ಪತ್ನಿಯರಿಗಿಂತ ಇವಳೇ ಹೆಚ್ಚಾದ್ಲು ಅಂತೆಲ್ಲ ಮನಸ್ಸಿನಲ್ಲಿ ಬೈಕೊಳ್ತಾರೆ. ಆದರೆ ದ್ರೌಪದಿಯ ಎದುರು ಹಾಗೆಲ್ಲ ಹೇಳಿ ತಮ್ಮ ಸಂಕುಚಿತ ಮನೋಭಾವವನ್ನು ತೋರಿಸ್ಕೊಳ್ಳೋಕ್ಕೆ ಅವರಿಗೆ ಇಷ್ಟ ಇರಲಿಲ್ಲ. ಅಲ್ಲದೆ ತಮ್ಮ ಪ್ರೀತಿಯ ಪತಿಯ ಮಾತನ್ನು ಮೀರುವ ಉದ್ದಟತನ ಪ್ರದರ್ಶಿಸುವ ಸಂದರ್ಭ ಇದು ಅಲ್ಲ ಅಂತ ಅವರಿಗೆ ತಿಳಿದಿತ್ತು. ಹಾಗಾಗಿ ತಮ್ಮ ಮನಸ್ಸಿನ ಆಕ್ರೋಶ ದುಗುಡವನ್ನು ತೋರುಗೊಡದೆ ಇಬ್ಬರು ದ್ರೌಪದಿ ಬೇಡ ಬೇಡ ಅಂತ ಹೇಳಿದರು. ಅವಳ ಕೂದಲನ್ನು ಇಬ್ಬಾಗ ಮಾಡಿ ಬಾಚೋಕ್ಕೆ ಶುರು ಮಾಡಿದರು. ಆಗ ಅವರಿಗೆ ಒಂದು ಆಶ್ಚರ್ಯಜನಕವಾದ ಅನುಭೂತಿ ಉಂಟಾಗುತ್ತೆ. ದ್ರೌಪದಿಯ ಪ್ರತಿ ಕೂದಲಿನಿಂದ ಕೃಷ್ಣ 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 ಎನ್ನೋ ನಿರಂತರ ಪಠಣವೊಂದು ಹೊರಹೊಮ್ಮೋದನ್ನು ಅವರು ಕೇಳಿಸ್ಕೋತಾರೆ. ಅವಳ ದೇಹದ ಕಣ ಕಣವು ಶ್ರೀಕೃಷ್ಣನ ನಾಮ ಜಪವನ್ನು ಜಪಿಸುತ್ತಿರೋದನ್ನು ಅವರು ನೋಡ್ತಾರೆ. ದ್ರೌಪದಿಯ ಕಾಯ ಶ್ರೀಕೃಷ್ಣನ ನಾಮದಿಂದ ಆವರಿಸ್ಕೊಂಡ್ಬಿಟ್ಟಿತ್ತು. ಅವಳು ಶ್ರೀಕೃಷ್ಣನ ಜಪವೇ ಆಗ್ಬಿಟ್ಟಿದ್ಲು. ದ್ರೌಪದಿಯ ಪ್ರೀತಿ ಭಕ್ತಿಯ ಪರಾಕಾಷ್ಠತೆ ಕಂಡು ರುಕ್ಮಿಣಿ ಸತ್ಯಭಾಮೆಯರು ದಿಗ್ಮೂಢರಾಗ್ತಾರೆ. ಇಂತಹ ಪರಿಪೂರ್ಣ ಭಕ್ತಿಯುಳ್ಳ ಭಕ್ತೆಯಾದ ದ್ರೌಪದಿಯ ಮೇಲೆ ಶ್ರೀಕೃಷ್ಣ ಅನುಗ್ರಹವನ್ನು ದಯಪಾಲಿಸದೆ ಹೇಗೆ ಉಳ್ದಾನು ಅನ್ನೋದನ್ನು ಅವರು ಮನಗಾಣ್ತಾರೆ. ಅವರ ಅನುಮಾನ ಹೇಳ ಹೆಸರಿಲ್ಲದ ಹಾಗೆ ದೂರವಾಗುತ್ತೆ. ಅವರ ಅನುಮಾನ ನಿವಾರಣೆ ಆಗಿದ್ದನ್ನು ಕಂಡು ಶ್ರೀಕೃಷ್ಣ ಕಳ್ಳ ನಗೆಯೊಂದನ್ನು ನಗ್ತಾನೆ. ಹೀಗೆ ದ್ರೌಪದಿ ನಾಮ ಜಪದ ಸರಳ ಸಾಧನೆಯ ಮೂಲಕ ಶ್ರೀಕೃಷ್ಣನ ನಿರಂತರವಾದ ಸಹಭಾಗಿತ್ವ ಪಡೆದು ಅತ್ಯುನ್ನತ ಹಂತವನ್ನು ತಲುಪ್ತಾಳೆ ಮಕ್ಕಳೇ.
ಬಾಯಿಂದ ಜಪ ಮಾಡೋದ್ ಗೊತ್ತಪ್ಪ,
ಆದ್ರೆ ಅವಳ ಕೂದಲಿಂದ ಕೂಡ ಕೃಷ್ಣ ಜಪ ಹೊರಡುತ್ತಲ್ಲ.
ಕೂದಲು ಮಾತ್ರ ಅಲ್ಲ, ಅವಳ ದೇಹದ ಕಣಕಣ ಕೂಡ ಕೃಷ್ಣ ಕೃಷ್ಣ ಅಂತ ಜಪ ಮಾಡ್ತಾ ಇತ್ತು.
ಹೌದು, ಇದರಿಂದ ನೀವು ಏನು ತಿಳ್ಕೊಂಡ್ರಿ?
ಅನವರತ ಅಂದ್ರೆ ಸದಾ ಭಗವಂತನ ನಾಮ ಜಪಿಸುವುದರಿಂದ ಭಕ್ತನೊಬ್ಬ ಉನ್ನತವಾದದ್ದನ್ನ ಸಾಧಿಸ್ತಾನೆ.
ಅವನ ಉಸಿರೇ ಭಗವಂತನ ನಾಮ ಜಪವಾದಾಗ ಭಗವಂತ ಅವನ ಮೇಲೆ ಕೃಪೆ ತೋರದೆ ಇರಲಾರ.
ಹ್ಞೂ ಮಕ್ಕಳೇ, ಕಲಿಯುಗದಲ್ಲಿ ಭಗವಂತನ ಅನುಗ್ರಹ ಪಡೆಯೋಕೆ ನಾಮಸ್ಮರಣೆಯೊಂದೇ ಅತೀ ಸರಳ ಮತ್ತು ಸುಲಭೋಪಾಯವಾಗಿದೆ. ಗೊತ್ತಾಯ್ತಾ?
ಗೊತ್ತಾಯ್ತು. ಆದ್ರೆ ನಾವು ponnajji ಸ್ಮರಣೆ ಮಾಡ್ತೀವಿ.
Ponnajji ನಾಮಸ್ಮರಣೆ ಮಾಡಿದರೆ ನಿಮಗೇನು ಸಿಕ್ಕಲ್ಲ,
ಕತೆ ಸಿಗತ್ತೆ.
ಅದು ಸರಿ, ಆದರೂ
ಸರಿ ಬಿಡಜ್ಜಿ. ನಿನ್ ಜೊತೆ ಭಗವಂತನ ನಾಮಸ್ಮರಣೆನೂ ಮಾಡ್ತೀವಿ.
ಹ್ಞೂ, ಈಗ ಸರಿ ಆಯಿತು, ಹಾಗೆ ಬನ್ನಿ ದಾರಿಗೆ. ನನ್ನ ಚಾನಲನ್ನು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.